ಹಲೋ ಹಲೋ ಯಾರು ಯಾರು ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ ರೆಕಾರ್ಡಿಂಗ್ ಆ ರೆಕಾರ್ಡಿಂಗ್ ಆನ್ ಮಾಡಿದ್ಯಾ ಯಾರ ಹತ್ರ ಬಗ್ಗೆ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದ್ಯಲ್ಲಪ್ಪ ನೀ ಯಾರು ಮಾತಾಡೋದು ನೀನ್ ಯಾರು ಅಂತ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದ್ಯಲ್ಲ ಅರ್ಧ ತಿಂಗಳಿಂದ ಆ ಯಾರು ನೀನ್ ಮಾತಾಡೋದು ಸತ್ತೋಗಿದ್ಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿರೋದು ನೀನು

ಒಂದ್ ನಿಮ್ ನಿರ್ಕೊಂಡ್ ಒಂದು ನಿಮಿಷ ಅಲೋ ಮಾತಾಡೋದು ಯಾರು ಇದು ಅಲೋ ಯಾರು ಅಲೋ ಏನ್ ನೀವು ಆಗಿ ಕೊಡಿ ಪುಟ್ಟ ಒಂದು ನಿಮಿಷ

ಏನಿದ್ರು ಗ ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ

ಕೊಡು ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಹೋಗೋಬಾರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ ಗಂಡ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಎದುರುಗಡೆ ಸೀನಣ್ಣ ಅವನಲ್ಲ ಎದುರುಗಡೆ ಸೀನಣ್ಣ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅವನೇ ಅವನೇ ಮಾತಾಡ್ಬೇಡ ಅಂತ ಹೇಳೋನೇ ಅಂತ ಯಾರು ನೀವೇ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದೀನ ಅವಳು ಇವಳು ಅಂತಿದ್ಯಾ ಯಾರಿಗೆ ವೀಣನ ನಮ್ಮ ಅಕ್ಕನ ಏನ್ ಕಂಗಂತಿದ್ಯಾ ನಿಮ್ಮಕ್ಕ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮತ್ರ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಸರಿ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಾನು ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ನಮ್ಮ ಮೇಡಮ್ ಹೇ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತಿ ಆಮೇಲೆ ಇಲ್ ಕೇಳದ್ ಇಲ್ಲಿ ನೀನ್ ಅವ್ಳಗ್ ತೋರ್ ತೋರ್ ಕೊಟ್ಬಿಟ್ಟಿದ್ರು ಏನ ಬಿಡೋದಿಕ್ ಕೊಡ್ಲಿ ನಾನ್ ಕೊಡಲ್ಲ ಅವ್ಳ್ ಏನ್ ಮಾಡ್ಬೇಕು ಯಾರು ಉಳ್ಸ್ಕೊಂಡೋಳ ಅವಳು ಏಕೆ ಏನ್ ಮಾಡೋವ್ರೆ ಏನ್ ಉಳ್ಸ್ಕೊಂಡು ಅವಳ ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವ್ನು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋವ್ರೆ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗ ಏನಂದ ಅವಳು ಹೇಳು ಅವಳಿಗ್ ಬುದ್ಧಿ ಕಲ್ಸ್ಕಲ್ತೀವಿ ನೀವ್ ಏನು ಬುದ್ಧಿ ಕಲಿಸ್ಕೊಂಡು ಏನು ಫೋನ್ ಕೊಡ್ತಾರೆ ಏನು ಮಾಡದ್ರೆ ನಿಮ್ಗೆ ಕೇಳ್ಬೇಕು ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವಾ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ದು ವೀಣು ಹತ್ರ ಏನ್ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವು ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೇ ಯಾರೋ ಹನವೆ ನಮ್ಮಕ್ಕ ತಪ್ ಹೋಗ್ಲಿ ಏನು ತಪ್ ಹೋಗ್ಲಿ ಯಾಕೆ ಯಾಕ ತಪ್ ಮೀನಿಂಗ್ ನಮಗೆ ನಾವು ಏನು ಹೇಳು ಏನಾದರೂ ಮಾಡ್ಕೊಂಡು ನಿಷ್ಟೇ ಏನು ಮಾಡಬೇಕು ಏನಾದರೂ ಮಾಡಕೊಳ್ಳಿ ಏನು ಬೇಕಾ ಮಾಡ್ಕೊಂಡಬಹುದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ನಾವು ಅವಳು ಏನು ಹೇಳ್ತಾಳೋ ಅದನ್ನ ಕೇಳಿಕೊಂಡು ಬರ್ತೀವಿ ಬಿಡು ಏನು ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು ನಾನು ರೆಡಿ ಇದೀನಿ ಮಾಡಕೊಳ್ಳಿ ಏನು ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನ್ ಅವ್ಳು ವಾಯ್ಸ್ ಕೇಳಿಸ್ಕೊಡೋಣ ಏ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ನಿನ್ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದ್ ಏನ್ ಕೇಳೋ ಈ ತರ ಒಳ್ಳೆ ಮಕ್ಕಳು ಮಕ್ಕಳು ಮಕ್ಳು ಅಲ್ಲ ನೀನ್ ದೊಡ್ಡವನು ಅಲ್ಲ ನಾ ದೊಡ್ಡವನ್ ಅಲ್ಲಾ ನನ್ಗೆ ಎಷ್ಟ್ ತಾಳ್ಮೆಯಿಂದ ಹಿಡ್ದಿದಿನೋ ಇವತ್ತು ನಾನು ಹೇಳ್ತಿದೀನಿ ನನ್ನ ಅಂತವನ್ನ ಇವ್ರು ಹಿಂಗ್ ಮಾಡ್ತಾವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ ನಾನ್ ಅವಾಗ ಕೇಳ್ತೀನಿ ಸೊ ಏನ್ ಕೇಳ್ರಿ ಏನ್ ಮಾಡ್ಬೇಕಿತ್ತು ಅಳಿಯ ಅನ್ಬಿಟ್ಟು ಏನ್ ಮಾಡ್ಬೇಕಿತ್ತು ಏನು ಇಂಥದ್ದು ಹೇಳ ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮುಟ್ಲು ಅಂತ ಏನಾದ್ರು ಒಂದು ಬಾಸ್ಗು ಏನ್ ಏನ್ ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಬಂದ್ ಮಗಳ ಬಿಸಾಕದಲ್ಲ ಏನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲಪ್ಪ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸುಮ್ಮನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ

ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ನನ್ನಲ್ಲಿ ಕೇಳಿಸ್ಕೋ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಆದ್ಮೇಲೆ ನಾವು ಬೇರೆಯವ್ರ ಥರ ಅಲ್ಲ ಸರಿ ನೀನು ನಾವು ಹೇಳೋದು ಕೇಳಿಸ್ಕೋ ಏನು ಗೊತ್ತಾ ಸೋನು ಸೋನುಗೆ ಮೂರು ದಿನದ ಫೋನ್ ಬಂದಿಲ್ಲ ಕೇಳಿ ಅವಳಿಗೆ ಏನೇನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹಾಂ ಹೌದು ಕೇಳ್ತೀವಿ ಆಯಿತು ಕೇಳ್ತೀವಿ